ಯೆಹೋವನಲ್ಲಿ ಭಯಭಕ್ತಿಯುಳ್ಳವನಾಗಿ ಆತನ ಮಾರ್ಗದಲ್ಲಿ ನಡೆಯುವವನು ಧನ್ಯನು. ಶನಿವಾರ 27ನೇ ಏಪ್ರಿಲ್ 2024ನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಪೂರ್ವಕಾಲ ವೃತ್ತಾಂತ ದ್ವಿತೀಯ ಭಾಗ 20ನೇ ಅಧ್ಯಾಯದ 12ನೇ ವಚನ. ನಮ್ಮ ದೇವರೇ, ಅವರನ್ನು ದಂಡಿಸದೆ ಬಿಡುವೆಯೋ? ನಮ್ಮ ಮೇಲೆ ಬಂದ ಈ ಮಹಾಸಮೂಹ ಮುಂದೆ ನಿಲ್ಲುವುದಕ್ಕೆ ನಮ್ಮಲ್ಲಿ ಬಲವಿಲ್ಲ, ಏನು ಮಾಡಬೇಕೆಂದು ತಿಳಿಯದು, ನಮ್ಮ ಕಣ್ಣುಗಳು ನಿನ್ನನ್ನೇ ನೋಡುತ್ತವೆ ಎಂದು ಪ್ರಾರ್ಥಿಸಿದನು ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ನಾವುಗಳು ತತ್ತರಿಸಿ ಹೋದಾಗ, ಏನು ಮಾಡಬೇಕೆಂಬುದಾಗಿ ತಿಳಿಯದೆ ಹೋದಾಗ, ದೇವರನ್ನೇ ದೃಷ್ಟಿಸುವಾಗ ದೇವರು ಅದ್ಭುತವಾಗಿ ಬಿಡುಗಡೆ ಮಾಡುವಂತವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ, ನಾವು ಬಲಹೀನರಾದಾಗ. ಕರ್ತನಲ್ಲಿ ಪ್ರಿಯರೇ, ದೇವ ಜನರು ಒಂದು ದೊಡ್ಡ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿದ್ದಾಗ, ಅಂದರೆ ಯೆಹೋಷಾಫಾಟನು ತನ್ನ ಜನರೊಂದಿಗೆ ಒಂದು ದೊಡ್ಡ ಸವಾಲನ್ನು ಎದುರಿಸುವಾಗ, ಮೂರು ಬಲಿಷ್ಠವಾದಂಥ ಸೈನ್ಯ ಅವನ ವಿರುದ್ಧವಾಗಿ ನಿಂತಿರುವಂಥ ಸಂದರ್ಭದಲ್ಲಿ ಅವನಿಗೆ ವಿಚಾರ ತಿಳಿದು ಬಂದಾಗ, ಅವನು ಈ ಸಂಗತಿಯನ್ನು ಅಥವಾ ಈ ಸಂದರ್ಭವನ್ನು ನೋಡಿ ಬಹಳಷ್ಟು ತತ್ತರಿಸಿ ಹೋದನು. ಯಾಕಂದರೆ ಅವನ ಎದುರಿಗೆ ನಿಂತಿರುವಂಥ ಆ ಸೈನ್ಯವು ಬಹು ಬಲಿಷ್ಠವಾಗಿತ್ತು. ಅದರ ಮುಂದೆ ಅಸಹಾಯಕನಾಗಿ ನಿರ್ಬಲಾವಸ್ಥೆಯಲ್ಲಿ ಇರುವಂಥ ಸ್ಥಿತಿಯಲ್ಲಿದ್ದನು. ಆ ಸಮಯದಲ್ಲಿ ದೇವರ ಮುಂದೆ ಬಂದು, ಈ ಜನರು ಇಷ್ಟು ದೊಡ್ಡ ಸಮೂಹ, ಇಷ್ಟು ದೊಡ್ಡ ಶಕ್ತಿಯುಳ್ಳವರ ಮುಂದೆ ನಾವು ಖಂಡಿತವಾಗಿ ಬಲಹೀನರೆಂಬುದಾಗಿ ದೇವರ ಮುಂದೆ ಹೇಳುತ್ತಾ, ದೇವರಲ್ಲಿ ಗೋಳಾಡುತ್ತಾ, ನಾವು ಏನು ಮಾಡಬೇಕೆಂಬುದಾಗಿ ನಮಗೆ ತಿಳಿಯದು ಎಂಬುದಾಗಿ ಹೇಳುವಂತವನಾಗಿದ್ದಾನೆ. ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಕಣ್ಣು ನಿನ್ನನ್ನೇ ನೋಡುತ್ತವೆ ಎಂಬುದಾಗಿ ದೇವರಲ್ಲಿ ಮೊರೆ ಹೊಕ್ಕನು. ಆಗ ದೇವರು ಅವನನ್ನು ದೊಡ್ಡ ರೀತಿಯಲ್ಲಿ ಬಿಡುಗಡೆ ಮಾಡಿದನು. ಕರ್ತನಲ್ಲಿ ಪ್ರಿಯರೇ, ಇಂಥ ಪರಿಸ್ಥಿತಿಗಳು ನಾವು ಅನುಭವಿಸಿದ್ದೇವೆ. ಅಸಾಧ್ಯವಾದಂಥ ಪರಿಸ್ಥಿತಿ, ನಮಗಿಂತಲೂ ಬಹಳಷ್ಟು ಶಕ್ತಿಯುಳ್ಳಂಥ ಶಕ್ತಿ ನಮ್ಮ ವಿರುದ್ಧವಾಗಿ ನಿಂತಿರುವಾಗ ನಾವು ಏನು ಮಾಡಬೇಕೆಂಬುದಾಗಿ ನಾವು ತಿಳಿಯದೇ ಹೋಗುತ್ತೇವೆ, ಬಲಹೀನರಾಗುತ್ತೇವೆ. ನಮಗೆ ಏನು ಮಾಡಬೇಕೆಂಬುದಾಗಿ ಕೂಡ ಮನಸ್ಸಿಗೆ ತಿಳಿಯದೆ ಹೋದಂಥ ಸಂದರ್ಭದಲ್ಲಿ ದೇವರ ಕಡೆಗೆ ನೋಡುವಾಗ ಮಾರ್ಗ ಇಲ್ಲದಿರುವಂಥ ಸ್ಥಳಗಳೇ ಮಾರ್ಗ ಮಾಡುವಂಥ ದೇವರು.
ನಮಗಿರುವಂಥ ಯುದ್ಧವನ್ನು ತಾನೇ ನಮಗೋಸ್ಕರವಾಗಿ ಹೋರಾಟ ಮಾಡಿ ಗೆಲ್ಲುವಂಥ ದೇವರು ನಮ್ಮೊಂದಿಗಿದ್ದಾನೆ. ದೇವರಲ್ಲಿ ಮೊರೆ ಹೋಗೋಣ, ಖಂಡಿತವಾಗಿಯೂ ಬಿಡುಗಡೆ ಮಾಡುತ್ತಾನೆ. ಕರ್ತನೇ, ದಯಮಯ ಸ್ವಾಮಿ, ನಿನ್ನ ವಾಕ್ಯದಿಂದ ನಮ್ಮನ್ನು ಬಲಪಡಿಸಪ್ಪ. ಎಲ್ಲ ಪರಿಸ್ಥಿತಿಗಳಲ್ಲೂ ನಿನ್ನನ್ನು ನೋಡುವ ಹಾಗೆ ನಮ್ಮನ್ನು ಬಲಪಡಿಸು. ಯೇಸುವಿಗಾಗಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೇನ್.